ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to YouTube channel Dreams with Deepa ಚಾನಲ್ಗೆ ಸ್ವಾಗತ ಸುಸ್ವಾಗತಗಳು. ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಯಾರ್ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೋ ಅವ್ರಿಗೆಲ್ಲ ಎಲ್ಲರಿಗೂ ಧನ್ಯವಾದಗಳು. ದೀಪಾವಳಿ ದಿನಾನೇ ಮಾಡ್ಕೊಳೋದಕ್ಕಾಗಲ್ಲ, ಅದಕ್ಕೆ ನಾನು ಅದಕ್ಕೆ ಹಿಂದಿನ ದಿನವೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪಾತ್ರೆಗಳೆಲ್ಲ ತೊಳೆದು ಮತ್ತು ಕ್ಲೀನಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ. ಯಾಕಂದರೆ ಹಬ್ಬದ ದಿನನೇ ನಾನು ಮಾಡ್ಕೊಳಕ್ಕೆ ಹೋದರೆ ಟೈಮು ಇರಲ್ಲ, ಊಟ ಮಾಡೋದಕ್ಕೆ ಟೈಮ್ ಸರಿ ಹೋಗುತ್ತೆ. ಮತ್ತು ಕಜ್ಜಾಯ ಬೇರೆ ಮಾಡಬೇಕಲ್ವ ಸ್ಪೆಷಲಾಗಿ, ಅದಕ್ಕೆ ನಾನು ಜಾಸ್ತಿ ರಿಸ್ಕ್ ತಗೊಳೋದಕ್ಕೆ ಹೋಗಿಲ್ಲ. ಅದಕ್ಕೆ ಮುಂಚಿನ ದಿನ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನಾಳೆ ಅಂದರೆ ಆಗೋದೇ ಇಲ್ಲ. ಮಗು ಇರೋದ್ರಿಂದ ನಾನು ಇವತ್ತೇ ಎಲ್ಲ ಕೆಲಸ ಮಾಡಿ ಅರ್ಧ ಮುಗಿಸ್ಕೊಳ್ಳೋಣ ಅಂತ. ಇವತ್ತು ಏನಿಲ್ಲ, ದೇವ್ರ ಮನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಊಟ ಮಾಡಿಕೊಂಡು ತಿಂದ್ಬಿಟ್ಟು ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮನೆ ಬಾಗಿಲೆಲ್ಲ ತೊಳಿಬೇಕಾಗಿತ್ತಲ್ಲ, ಮನೆ ಬಾಗಿಲೆಲ್ಲ ಕ್ಲೀನಾಗಿ ತೊಳೆದು ಮತ್ತೆಲ್ಲ ಟಾಯ್ಸ್ ಎಲ್ಲ ಕೆಳಗಡೆನೇ ಇತ್ತು, ಅದನ್ನೆಲ್ಲ ಮೇಲೆ ಎತ್ತಿಕ್ಕಿ ಎಲ್ಲ ಕ್ಲೀನ್ ಮಾಡೋ. ಹಬ್ಬದ ಟೈಮಲ್ಲಿ ದೇವ್ರ ಮನೆ ಕ್ಲೀನ್ ಮಾಡಬೇಕಂದ್ರೆ ಎತ್ತಿನ ಕೈ ಅಂತಲೇ ಹೇಳ್ಬೋದು. ಈ ಹೆಣ್ಮಕ್ಳು ಅಷ್ಟೇ, ಯಾವಾಗಲೂ ಅಷ್ಟೇ, ಹಬ್ಬದ ಟೈಮಲ್ಲಿ ಅದು ಮಾಡು ಇದು ಮಾಡು, ದೇವ್ರ ಮನೆ ಕ್ಲೀನ್ ಮಾಡು, ಮನೆ ಕ್ಲೀನ್ ಮಾಡೋದೇ ಸರಿ ಹೋಗುತ್ತೆ. ಇವತ್ತು ನಂದು ಹಂಗೆ ಆಯಿತು, ಮನೆಯೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಟೈಮು ಹೆವಿ ಆಗೋಯ್ತು. ಎಲ್ಲ ಕೆಲಸ ಮಾಡಿ ಮುಗಿಸೋಷ್ಟೊತ್ಕ ಈವ್ನಿಂಗ್ ಆಗೋಯ್ತು. ಅಕ್ಕಿ ಸ್ವಲ್ಪ ನೆನೆ ಹಾಕ್ಬಿಡೋಣ ತೊಳೆದು ಅಂತ ನಾನು ಅಷ್ಟೇ ಹೊಸ ಪಾತ್ರೆ ಎತ್ಕೊಂಡು ಮತ್ತು ಹೊಸದಾಗಿ ಮರ ತಗೊಬಂದಿತ್ತು, ನಾನು ತೊಳೆಯೋದಕ್ಕೆ ಹೋಗ್ತಾ ಇದ್ದೀನಿ. ಹೊಸ ಪಾತ್ರೆಗೆ ಅರಿಶಿನ ಕೊಂಬು ಕಟ್ಟಬೇಕು. ಅರಿಶಿನ ಕೊಂಬು, ಎಲೆ ಅಡಿಕೆ, ಹೂವು, ಸಾಂಬ್ರಾಣಿ ಕಡ್ಡಿ, ಕರ್ಪೂರ, ತೆಂಗಿನಕಾಯಿ ಇದೆ, ತೆಂಗಿನಕಾಯಿ ಎಲ್ಲ ಇಟ್ಕೊಂಡು ಮತ್ತು ಹೊಸ ಹೊಸ್ದಾಗಿ ನೀರು ಎಲ್ಲಿ ಬರುತ್ತೋ ಹೊಸದಾಗಿ ಅಲ್ಲಿ ಪೂಜೆ ಮಾಡಿಕೊಂಡು ಅಕ್ಕಿ ತೊಳ್ಕೊಂಬರ್ಬೇಕು. ಬಂದು ನೆನೆ ಹಾಕಿ ಒಂದು ನೈಟ್ ಬಿಟ್ಟಿದ್ದೆ, ಯಾಕಂದರೆ ಒಂದು ದಿನ ಇರಬೇಕು, ಅದು ನೆನೆಬೇಕು. ಕಜ್ಜಾಯ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೆನೆಗೆ ಬಿಟ್ಟು ನಾನು ಎಲ್ಲ ಕೆಲಸ ಮುಗಿಸೋಷ್ಟು ಸ್ವಲ್ಪ ಟೈಮ್ ಆಗುತ್ತೆ. ಬೇಗನೆ ಎದ್ದು ಹೊರಗಡೆ ಎಲ್ಲ ನೀರು ಹಾಕಿ ರಂಗೋಲಿ ಕೂಡ ಹಾಕ್ತಾ ಇದ್ದೀನಿ. ಇವತ್ತು ಸಿಂಪಲಾಗಿ ರಂಗೋಲಿ ಹಾಕ್ತಾ ಇದ್ದೀನಿ. ಇವತ್ತು ಮಳೆ ಬೇರೆ ಹನಿಗಳು ಬರ್ತಾನೆ ಇತ್ತು, ಅದಕ್ಕೆ ಸಿಂಪಲಾಗಿ ರಂಗೋಲಿ ಹಾಕಿ ಮತ್ತು ಅದಕ್ಕೆ ಕಲರ್ಸ್ ಹಾಕ್ತಾ ಇದ್ದೀನಿ. ಯಾಕಂದರೆ ಜೋರಾಗಿ ಮಳೆ ಬಂದರೆ ಎಲ್ಲ ಹೋಗ್ಬಿಡ್ತೈತೆ, ರಂಗೋಲಿ ಸ್ವಲ್ಪನೂ ಇರೋದೇ ಇಲ್ಲ. ರಂಗೋಲಿ ಏನಾದರೂ ಆಗ್ಬಿಟ್ಟ ತಕ್ಷಣ ಮಳೆ ಬಂದ್ಬಿಡ್ತಂದ್ರೆ ಇನ್ನೂ ಬೇಜಾರೇ. ಅದಕ್ಕೆ ಸ್ವಲ್ಪ ಚಿಕ್ಕದಾಗಿ ಹಾಕಿ ಸಿಂಪಲ್ಲಾಗಿ ಹಾಕ್ತಾಯಿದ್ದೀನಿ. ಅಂದರೆ ಅಷ್ಟು ಟೈಮ್ ಕೂಡ ಇರಲಿಲ್ಲ, ಜಾಸ್ತಿ ದೊಡ್ಡದಾಗಿ ಹಾಕ್ಕೊಂಡ್ರೆ ಒಂದು ಎರಡು ಅವರ್ ಆಗಿಬಿಡುತ್ತೆ ಅಂತ ನಾನು ಚಿಕ್ಕದಾಗಿ ಹಾಕ್ತಾಯಿದ್ದೀನಿ. ಮಳೆ ಹನಿಗಳು ಕೂಡ ಬೀಳ್ತಾನೆ ಇತ್ತು, ಅದಕ್ಕೆ ಸ್ವಲ್ಪ ಚಿಕ್ಕದಾಗಿ ಹಾಕ್ತಾ ಇರೋದು. ರಂಗೋಲಿ ಕೂಡ ತುಂಬ ಚೆನ್ನಾಗೇ ಬಂತು, ನಂಗೆ ತುಂಬಾ ಇಷ್ಟ ಆಯಿತು. ಸಿಂಪಲ್ ಆಗಿದ್ರು ರಂಗೋಲಿ ತುಂಬ ಚೆನ್ನಾಗೇ ಇತ್ತು, ತುಂಬ ಚೆನ್ನಾಗಿತ್ತು. ಇವತ್ತು ರಂಗೋಲಿ ಎಲ್ಲ ಹೊರಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿಬಿಡೋಣ ಅಂತ ಹೋದರೆ ನನ್ನ ಮಗಳು ಕಣ್ ತೆಗೆದು ನೋಡ್ತಾ ಇದ್ಲು. ಹಾಗೆ ಮಲಗಿಸ್ಬಿಟ್ಟು ನಾನು ಸ್ವಲ್ಪ ಬೇಗ ಫ್ರೆಶ್ ಅಪ್ ಆಗಿ ಬರೋಣ, ಇನ್ನು ಅವಳು ಎದ್ದು ಕಿರಿಚ್ತಾ ಇದ್ದರೆ ಮಲ್ಕೊಂಡಿರೋರೆಲ್ಲ ಎದ್ದು ಬಿಡ್ತಾರೆ ಅಂತ ನಾನು ಬೇಗ ಸ್ನಾನ ಮಾಡ್ಕೊಬಂದು ನೋಡಿದ್ರೆ ನನ್ನ ಮಗಳು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ಲು. ಅದಕ್ಕೆ ನಾನು ಡಿಸ್ಟರ್ಬ್ ಮಾಡೋದಕ್ಕೆ ಹೋಗಲಿಲ್ಲ. ಬಟ್ಟಿಕ್ಕೊಂಡು ದೇವ್ರ ಮನೆಲ್ಲ ನೆನ್ನೆನೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅಕ್ಕಿ ನೆನೆ ಹಾಕಿದ್ವಲ್ಲ, ಅದನ್ನು ಒಂದು ಬೌಲ್ಗೆ ಒಂದು ಬಟ್ಲಿಗೆ ಬಗ್ಗಿಸ್ಕೊಬೇಕು, ಯಾಕಂದರೆ ನೀರು ನೀರಾಗಿದ್ದರೆ ಅಕ್ಕಿ ಹುಟ್ಟು ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ಸ್ವಲ್ಪ ನೀರೆಲ್ಲ ಬಗ್ಗಿಸ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ, ಯಾಕಂದರೆ ಪಾಕ ತೆಗೆಯೋಕೆ ಬೇಕೇ ಬೇಕಂತ. ಅದಕ್ಕೆ ನಾನು ಒಂದು ಬಟ್ಲಿಗೆ ಹಾಕಿ ಬಗ್ಸಿಟ್ಕೊತಾ ಇದ್ದೀನಿ. ಹಾಗೆ ಬಗ್ಸಿಟ್ಕೊಂಡು ಸ್ವಲ್ಪ ನೀರೆಲ್ಲ ಸುರಿದಿತ್ತಲ್ಲ, ಅದನ್ನು ಒಂದು ಚಾಪೆ ಹಾಕಿ ಚಾಪೆ ಮೇಲೆ ವೈಟ್ ಬಟ್ಟೆ ಹಾಕಿ ಸ್ವಲ್ಪ ಹೊತ್ತು ಫ್ಯಾನ್ ಜೋರಾಗಿ ಇಟ್ಬಿಟ್ಟಿದ್ದೆ, ಸ್ವಲ್ಪ ಬೇಗ ಆರಲಿ ಅಂತ. ಯಾಕಂದರೆ ಬೇಗ ಕಜ್ಜಾಯ ಮಾಡಿಬಿಟ್ರೆ ಎಲ್ಲ ಕೆಲಸ ಮುಗ್ದಂಗೆ. ಅದಕ್ಕೆ ಬೇಗನೆ ಒಣಗಾಕ್ತಾಯಿದ್ದೀನಿ. ಬೇಗ ಒಣಗಾಕಿದ್ದೆ, ಯಾಕಂದರೆ ಬಿಸಿಲು ಬೇರೆ ಬಂದಿಲ್ಲ, ಮಳೆ ಬೇರೆ ಬೀಳ್ತಾಯಿತ್ತು. ಅದಕ್ಕೆ ನಾನು ಮನೆಯಲ್ಲೇ ಆರಕೊಂಡಿದ್ದೀನಿ. ಬಿಸಿಲು ಬಂದಿದ್ದರೆ ಸ್ವಲ್ಪ ಹೊತ್ತೇ ಒಂದು ಹತ್ತು ನಿಮಿಷ ಬೇಕಾಗಿತ್ತು ಅಷ್ಟೇ ಅದು ಆರೋದಕ್ಕೆ. ಮನೆಯಲ್ಲೇ ಬೇಕಾದರೆ ಒನ್ ಅವರ್ ಹಿಡಿತೈತೆ ಆರಿಸೋದಕ್ಕೆ. ಅದಕ್ಕೆ ನಾನು ಸ್ವಲ್ಪ ಹೊತ್ತು ಆರ್ಸೋಕೆ ಬಿಟ್ಬಿಟ್ಟಿದ್ದೆ.
ಅಕ್ಕಿ ಎಲ್ಲ ಚೆನ್ನಾಗಿ ಒಣಗಿರಬೇಕು, ಯಾಕಂದರೆ ಕಜ್ಜಾಯ ಮಾಡೋವಾಗ ಚೆನ್ನಾಗಿರಲ್ಲ. ಸ್ವಲ್ಪ ಆರಿದ್ರೇ ಅಕ್ಕಿ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟು ಹಾಕ್ಸ್ಕೊಬಂದಾಗ ಬಿಸಿಯಾಗೇ ಇರಬೇಕು. ಬಟ್ ನೆನೆ ಹಾಕಿ ಹೊರಗಡೆ ತೆಗೆದವಾಗ ಅದು ಸ್ವಲ್ಪ ಚೆನ್ನಾಗಿ ಒಣಗಿರಬೇಕು, ಡ್ರೈ ಆಗಿರಬೇಕು.
ಜಾಸ್ತಿ ತ್ಯಾವ ಇದ್ದರೆ ಮಿಷಿನ್ ಕೂಡ ಹಾಕ್ಸ್ಕೊಳಲ್ಲ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಒಣಗಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದ್ಬಿಡೋಣ ಅಂತ ರೆಡಿ ಮಾಡಿ. ಯಾವ ಕೆಲಸ ಹೆಂಗಾದ್ರೂ ಇರಲಿ, ಏನೋ ಎಲ್ಲಾದರೂ ಇರಲಿ, ಬಟ್ ನಾನು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದ್ರೇ ಏನಾದರೂ ಇರಲಿ ಒಂದು ಸ್ವಲ್ಪ ಕಾಫಿ ಕುಡಿದ್ಬಿಟ್ರೆ ಅದು ಸ್ವಲ್ಪ ಸಮಾಧಾನನೇ ಅಂತ. ಕಾಫಿ ಎಲ್ಲ ಕುಡ್ದಿದ ತಕ್ಷಣ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಬೋಂಡ ವಡೆ ಎಲ್ಲ ಮಾಡಬೇಕಲ್ಲ, ಅದಕ್ಕೆ ಎಲ್ಲ ಮಾಡಿ ನಾನು ಕಜ್ಜಾಯ ಮಾಡೋ ಅಷ್ಟೊತ್ತಿಗೆಲ್ಲ ತಿಂಡಿ ಮಾಡಿ ಮತ್ತು ಕಜ್ಜಾಯ ಸಪ್ರೇಟಾಗಿ ಮಾಡ್ಕೋಬೋದಲ್ಲ ಅಂತ ನಾನು ಇವಾಗ ಈರುಳ್ಳಿ ಎಲ್ಲ ಕಟ್ ಮಾಡಿ ಇದ್ದೀನಿ. ಯಾಕಂದರೆ ಊಟನೂ ಮಾಡಬೇಕು, ಆ ಕಡೆ ಈ ಬೋಂಡ ಮತ್ತು ವಡೆ ಮತ್ತು ಕಜ್ಜಾಯ ಕೂಡ ಮಾಡೋದ್ರಿಂದ ಸ್ವಲ್ಪ ಟೈಮ್ ಬೇರೆ ಆಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಬೇಗ ಬೇಗನೆ ಮಾಡ್ಕೊತಾ ಇದ್ದೀನಿ. ಅಲ್ಲಿ ಅಕ್ಕಿ ಸ್ವಲ್ಪ ಚೆನ್ನಾಗಿ ಒಣಗೋ ಅಷ್ಟೊತ್ತಿಗೆ ನಾನು ಇದೆಲ್ಲ ತಿಂಡಿ ಮಾಡ್ಕೊಂಬಿಟ್ರೆ ಹಾಸ್ಕೊಬರೋದು ತುಂಬ ಯೂಸ್ ಆಗುತ್ತೆ. ಹಾಗೆ ಉದ್ದಿ ಕಡಲೆಬೇಳೆ ಕೂಡ ಊರಾಕಿದ್ದೆ, ವಡೆ ಮಾಡೋಣ ಅಂತ ನಾನು ಬೋಂಡಾಗೆಲ್ಲ ಕಲಸಿ ಕ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ಮೇಲೆ ಬೋಂಡಾಗೆಲ್ಲ ಹಾಕಿ ಕಲಸಿಟ್ಕೊಂಡಿದ್ದೀನಿ. ಅದೆಲ್ಲ ಒಂದು ಸೈಡ್ಗೆ ಇಟ್ಕೊಂಡು ಮತ್ತು ಹಾಗೆ ಸ್ವಲ್ಪ ಗ್ಯಾಸ್ ಮೇಲೆ ಎಣ್ಣೆ ಇಟ್ಕೊಂಡು ಸ್ವಲ್ಪ ಒಂದು ಅರ್ಧ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಮತ್ತು ಬೋಂಡ ಕೂಡ ಬೋಂಡಾಗೆ ಕಲಸಿಟ್ಕೊಂಡಿದ್ಮೇಲೆ ಅದನ್ನು ಬಿಟ್ಕೊತಾ ಇದ್ದೀನಿ. ಯಾವ ರೀತಿ ಬರುತ್ತೆ ಅಂದರೆ ಬೋಂಡ ಮಾತ್ರ ತುಂಬಾ ಚೆನ್ನಾಗಿತ್ತು, ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ನಾನು ಸ್ಪೆಷಲಾಗಿ ಇವ ಇದು ಫಸ್ಟ್ನೇ ಸಲನೇ ಹಬ್ಬ ಮಾಡ್ತಾಯಿರೋದು ನಾನು. ನಾನು ಯಾವತ್ತೂ ಅಷ್ಟೇ ನಾನು ಒಬ್ಬಳೇ ಸಿಂಗಲಾಗಿ ಹೋಗಿ ಯಾವತ್ತೂ ಹಬ್ಬ ಮಾಡಿದ್ದಿಲ್ಲ. ನಾನು ಇದು ಫಸ್ಟ್ ಟೈಮ್ ನನ್ನ ಗಂಡನ ಮನೇಲಿ ಮಾಡ್ತಾಯಿರೋದ್ರಿಂದ. ಮೊನ್ನೆ ಸಲ ನಮ್ಮ ಅಕ್ಕವ್ರು ಮಾಡಿದ್ರು, ಅದಕ್ಕೆ ಅದಕ್ಕೆ ಈ ಸಲ ನಾವೇ ನಾನೇ ಮಾಡಬೇಕು ಅಂತ ಡಿಸೈಡ್ ಆಗಿ ಮತ್ತು ಮನೆಯಲ್ಲೆಲ್ಲ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂತು, ಯಾವುದು ಏನು ಸಮಸ್ಯೆನೇ ಆಗಿಲ್ಲ, ಪರ್ಫೆಕ್ಟಾಗೆ ಬಂತು ಅಂತಲೇ ಹೇಳ್ತೀನಿ. ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಬೋಂಡ ಕೂಡ ಬಿಟ್ಟಿದ್ದಾಯಿತು, ಬೋಂಡ ಎಲ್ಲ ತುಂಬ ಚೆನ್ನಾಗಿ ಬಂತು.
ಬೋಂಡ ಕೂಡ ತುಂಬ ಚೆನ್ನಾಗಿ ಬಂತು. ಹಾಗೆ ವಡೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ವಡೆ ಕೂಡ ಸುಟ್ಟಿದ್ದಾಗೋದರೆ ನಮ್ಮ ಮನೆಯಲ್ಲಿ ಎಲ್ರಿಗೂ ಊಟ ಹಾಕ್ಕೊಟ್ಟೆ. ನಾನು ಸಿಂಪಲ್ಲಾಗಿ ಇವತ್ತು ಮುದ್ದೆ ಸಾಂಬಾರು ಮಾಡ್ಕೊಂಡಿದ್ದೀನಿ, ಸ್ವಲ್ಪ ರೈಸ್ ಕೂಡ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಮಾಮೂಲಿ ನಮ್ಮ ಮುದ್ದೆನೇ ಇರಬೇಕು, ಮುದ್ದೆ ಇಲ್ಲಾಂದರೆ ರೈಸ್ ತಿಂದರೆ ಅದು ಮಧ್ಯಾಹ್ನವರೆಗೂ ಇರೋದೇ ಇರಲ್ಲ. ಅದಕ್ಕೆ ಸ್ವಲ್ಪ ಮುದ್ದೆ ಮಾಡಿಕೊಂಡು ಅಲಸಂದೆ ಹುಳಿ ಸಾಂಬಾರು ಮಾಡಿದ್ದೆ. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗೂ ಇತ್ತು, ತುಂಬ ಇಷ್ಟ ಆಯಿತು ನನಗೆ. ಇನ್ನೂ ಮತ್ತೊಮ್ಮೆ ಸರಿ ಮಾಡಿ ತಿನ್ಬೇಕನ್ನಿಸ್ತಾ ಇದೆ. ಮತ್ತೆ ಒಂದು ಸರಿ ಮಾಡಿದಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಅರ್ಜೆಂಟಾಗಿ ಮಾಡಬೇಕಾಗಿತ್ತು, ಅದಕ್ಕೆ.
ಬೋಂಡ ನೋಡಿ ಯಾವ ಥರ ಇದೆ ಅಂದರೆ, ಬೋಂಡ ಮಾತ್ರ ತುಂಬ ಚೆನ್ನಾಗಿತ್ತು. ವಡೆ ಮಾತ್ರ ಸೂಪರಾಗಿತ್ತು, ತುಂಬ ಚೆನ್ನಾಗಿ ಬಂದಿತ್ತು. ಯಾವುದು ಅಷ್ಟೇ ಏನು
ಎಲ್ಲ ವೀಡಿಯೋ ಮಾಡ್ಕೊಳೋದಕ್ಕಾಗಿಲ್ಲ, ಸ್ವಲ್ಪ ಸ್ಕಿಪ್ ಕೂಡ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಲೆಂತ್ ಆಗಿಬಿಡುತ್ತೆ ವೀಡಿಯೋ.
ಹಬ್ಬದ ದಿನ ಏನೇನೆಲ್ಲ ಮಾಡಿದ್ದೀನೋ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ವಡೆ ಕೂಡ ಆಯಿತು, ವಡೆ ಕೂಡ ತುಂಬ ಚೆನ್ನಾಗೇ ಬಂತು. ವಡೆ ಮತ್ತು ಬೋಂಡ ಮತ್ತು ಈ ಕಡೆ ಮುದ್ದೆ ಸಾಂಬಾರು, ರೈಸು
ಎಲ್ಲ ಊಟ ಮಾಡಿ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ದೇವ್ರ ಮನೆಲ್ಲ ಅಲಂಕಾರ ಮಾಡಿ ಪೂಜೆ ಮಾಡಿಬಿಡೋಣ ಅಂತ ನಾನು ಹೊಸ್ಲಿಗೆ ಬಾಗಿಲಿಗೆ ಓಂ ಮತ್ತು ಅಸ್ವಿಕ್ ಚಿಹ್ನೆ ಅರ್ಶಿನ ಕುಂಕದಲ್ಲಿ ಇಕ್ಕಿ ಪೂಜೆ ಮಾಡೋಕ್ಕೆ ಸಿದ್ಧ ಮಾಡಿಕೊಂಡೆ. ಎಲ್ಲ ಪೂಜೆ ಮಾಡಿಕೊಂಡು ಅಕ್ಕಿ ಕೂಡ ಒಣಗಿತ್ತು. ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಇವತ್ತು ಕಿಚನೆಲ್ಲ ಎಲ್ಲ ಕೆಲಸ ಮುಗೀತು. ಇನ್ನು ಕಜ್ಜಾಯ ಒಂದೇ ಒಂದು ಬಾಕಿ ಇದೆ, ಅದು ಮಾಡ್ಕೋಬೇಕು. ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಕೂಡ ಮಾಡ್ಕೊತಾ ಇದ್ದೀನಿ. ಪೂಜೆ ಕೂಡ ಬೇಗ ಅಕ್ಕಿ ಹಾಕ್ಸ್ಕೊಬರೋದಕ್ಕೆ ಈಸಿ ಆಗುತ್ತೆ ಅಂತ ನಾನು ಬೇಗನೆ ಪೂಜೆ ಮಾಡ್ಕೊತಾ ಇದ್ದೀನಿ. ಅಕ್ಕಿ ಕೂಡ ಸ್ವಲ್ಪ ಚೆನ್ನಾಗಿ ಒಣಗಿತ್ತು, ಅದನ್ನೆಲ್ಲ ಒಂದು ಬಾಕ್ಸ್ಗೆ ಸರ್ವ್ ಮಾಡಿಕೊಂಡು
ಮಿಷಿನ್ಗೆ ಹೋಗಿ ಹಾಕ್ಸ್ಕೊ ಬಂದ್ಬಿಡೋಣ ಅಂತ ನಾನು ಎತ್ಕೊಂಡು ಹೋಗ್ತಾ ಇದ್ದೀನಿ, ಯಾಕಂದರೆ ಲೇಟ್ ಆಗಿಬಿಡುತ್ತೆ ಅಂತ. ನಾನು ಅಷ್ಟೇ, ಅಲ್ಲಿ ಜಾಸ್ತಿ ಜನ ಬೇರೆ ಇದ್ದರು, ಹಾಕ್ಸ್ಕೊಳಕ್ಕೆ ಹೋದರೆ ಎಷ್ಟು ಜನ ಇದ್ದರು ಗೊತ್ತಾ.
ನಮ್ಮ ಮನೆಯಲ್ಲಿ ಯಾವ ಥರ ಕಜ್ಜಾಯ ಮಾಡ್ತೀನೋ ನೋಡೋಣ ಬನ್ನಿ. ನಾನು ಏನೇನೆಲ್ಲ ಎತ್ಕೊಂಡಿದ್ದೀನಿ ಅಂದರೆ, ಬೆಲ್ಲ, ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಅರ್ಧ ಕಪ್ಪಾಗೋಷ್ಟು ಗಸಗಸೆ, ಮುಕ್ಕಾಲು ಕಪ್ಪಾಗುವಷ್ಟು ಬಿಳಿ ಎಳ್ಳು ತಗೊಂಡಿದ್ದೀನಿ. ಎಲ್ಲ ಚೆನ್ನಾಗೇ ಬಂತು. ಎಲ್ಲ ಇದೆಲ್ಲ ಹಾಕ್ಕೊಂಡು ನಾನು ಪಾಕ ಕೂಡ ಎತ್ಕೊಂಡೆ. ಪಾಕ ಕೂಡ ತುಂಬ ಚೆನ್ನಾಗಿ ಬಂತು. ನಾನು ಒಂದು ಬೌಲ್ಗೆ ಹಾಕ್ಕೊಂಡು ಅದು ಸ್ವಲ್ಪ ಚೆನ್ನಾಗಿ ಆರಬೇಕು. ಆರ್ದಾಗ ಮಾಡಿಕೊಂಡ್ರೆ ತುಂಬ ಚೆನ್ನಾಗೇ ಇರುತ್ತೆ, ಸಖತ್ತಾಗೇ ಇರುತ್ತೆ, ತುಂಬ ಟೇಸ್ಟಿಯಾಗೂ ಇದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಪಾಕ ಕೂಡ ಆರಿತ್ತು. ಗ್ಯಾಸ್ ಮೇಲೆ ಒಂದು
ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ನಾವು ತಟ್ಟಬೇಕಾದ್ರೆ ಬಾಳೆ ಎಲೆನೇ ಎತ್ಕೋಬೇಕು. ಎಣ್ಣೆ ಕವರ್ ಇರುತ್ತಲ್ಲ, ಅದನ್ನೇ ಕಟ್ ಮಾಡಿ ಇಟ್ಕೊಂಡ್ರೆ ಆಗುತ್ತೆ. ನಾನು ಉಂಡೆ ಮಾಡಿಕೊಂಡು ಮತ್ತು ಮತ್ತು ಎಣ್ಣೆದಲ್ಲಿ ಬಿಟ್ಕೊತಾ ಇದ್ದೀನಿ.
ತಟ್ಟಿ ತಟ್ಟಿ
ತುಂಬ ಚೆನ್ನಾಗಿ ಬಂತು ಕಜ್ಜಾಯ ಮಾತ್ರ, ಹೇಳ್ಬೇಕೇ ಆಗಿಲ್ಲ. ನಾನು ಫಸ್ಟ್ ಟೈಮ್ ಮಾಡಿರೋದ್ರಿಂದ ನನಗೆ ತುಂಬಾ ಖುಷಿ ಆಯಿತು. ಯಾರ್ಯಾರೆಲ್ಲ ಫಸ್ಟ್ ಟೈಮ್ ಮಾಡ್ತಾಯಿದ್ರು ಯಾರು ಅಷ್ಟೇ ಭಯ ಬೀಳೋದಕ್ಕೆ ಹೋಗ್ಬೇಡಿ.
ಖುಷಿ ಖುಷಿಯಾಗಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಏನು ಅಷ್ಟೇ ಮಾಡಿದಾಗ ಖುಷಿ ಖುಷಿಯಿಂದ ಮಾಡಿದ್ರೆ ಎಷ್ಟು ಖುಷಿಯಿಂದ ಮಾಡ್ತೀವೋ ಅಷ್ಟು ಚೆನ್ನಾಗೂ ಬರುತ್ತೆ.
ನೋಡಿ ಯಾವ ಥರ ನಾನು ಮಾಡ್ತಾಯಿದ್ದೀನಿ ಅಂದರೆ, ಕ ಎಣ್ಣೆದಲ್ಲಿ ಬಿಟ್ಟು ಮತ್ತು ಕಜ್ಜಾಯ ಕೂಡ ತುಂಬ ಚೆನ್ನಾಗಿ ಬಂತು.
ಯಾವ ಥರ ಇರುತ್ತೆ ಅಂದರೆ ಒಂದು ಸಲ ನೀವೇ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಮಾಡ್ತಾರೆ, ಎಲ್ಲರ ಮನೆಯಲ್ಲಿ ಕಜ್ಜಾಯ ಮಾಡೇ ಮಾಡ್ತಾರೆ. ಒಬ್ಬೊಬ್ರ ಮನೆಯಲ್ಲಿ ಡಿಫ್ರೆಂಟ್ ಮಾಡ್ತಾರೆ, ಇನ್ನೊಬ್ಬೊಬ್ರ ಮನೆಯಲ್ಲಿ ಸಿಂಪಲಾಗಿ ಮಾಡ್ತಾರೆ. ನಮ್ಮ ಮನೇಲಿ ಅಷ್ಟೇ ಸಿಂಪಲಾಗಿ ಮಾಡ್ತಾ ಇರೋದು. ನೋಡಿ ಕಜ್ಜಾಯ ಯಾವ ರೀತಿ ಇರುತ್ತೆ ಅಂದರೆ ತುಂಬ ಚೆನ್ನಾಗಿದೆ, ಸ್ಪೆಷಲಾಗಿ ಇದೆ. ಕಜ್ಜಾಯ ಮಾತ್ರ ತುಂಬ ಚೆನ್ನಾಗಿ ಬಂತು, ಮನೆ ಖುಷಿ ಆಯ್ತು ನನಗೆ ಮಾತ್ರ.
ದೀಪಾವಳಿ ಹಬ್ಬ ಕೂಡ ಪರ್ಫೆಕ್ಟಾಗಿ ಮಾಡಿದೆ, ಕಜ್ಜಾಯ ಕೂಡ ಪರ್ಫೆಕ್ಟಾಗಿ ಬಂತು. ಎಲ್ಲ ಅಷ್ಟೇ, ಫುಡ್ಡು ಎಲ್ಲ ಚೆನ್ನಾಗೇ ಆಯಿತು. ಹಬ್ಬ ಕೂಡ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ, ತುಂಬ ಖುಷಿ ಆಯಿತು. ನೀವು ಅಷ್ಟೇ ಎಲ್ಲ ಕುಟುಂಬ ಸಮೇತ ಹಬ್ಬನ ಆಚರಣೆ ಮಾಡಿ.
ಕಜ್ಜಾಯ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಕಜ್ಜಾಯ ಎಲ್ಲ ಮಾಡಿ ಒಂದು ಬೌಲ್ಗೆ ಹಾಕ್ಕೊಂಡು ಒಂದು ಸೈಡ್ಗೆ ಇಟ್ಕೊಂಡೆ, ಯಾಕಂದರೆ ಎಣ್ಣೆ ಜಾಸ್ತಿ ಸುರಿಯುತ್ತೆ ಅಂದ್ಬಿಟ್ಟು ಒಂದು ಬೌಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಹೋಮಕ್ಕಷ್ಟೇ ನಾನು ಎತ್ಕೊ ಕಜ್ಜಾಯ ಸುಟ್ಕೊಂಡಿರೋದು, ಆಮೇಲೆ ಮಾಡ್ಕೊಳ್ಳೋಣ ಅಂತ, ಹೋಮದಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ನಾನು ಅಷ್ಟೇ ರೆಡಿಯಾಗಿ ಸ್ಯಾರಿ ಕೂಡ ಉಟ್ಕೊಂಡು ಮತ್ತು ಮರಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಹೊಸ ಮರಕ್ಕೆ ಅರಿಶಿನ ಕುಂಕುಮ ಇಕ್ಕಿ ಅದ್ರ ಮೇಲೆ ಬಾಳೆ ಎಲೆ ಕಜ್ಜಾಯ ಸುಟ್ಟಿದ್ವಲ್ಲ ಅದ್ರ ಮೇಲೆ ಹಾಕಿ, ಮತ್ತು ಹೂವು, ಎಲೆ, ಅಡಿಕೆ, ಅರಿಶಿನ ಕುಂಕುಮ ಮತ್ತು ಹಳೆ ನೋಮ್ದಾರ, ಹೊಸ ನೋಮ್ದಾರ ಎಲ್ಲ ಎತ್ಕೊಂಡು, ಮತ್ತು ಸೀಗೆಕಾಯಿ, ಅಡಿಕೆಕಾಯಿ, ಕರ್ಪೂರ, ಅರಿಶಿನ ಕುಂಕುಮ, ಸಾಂಬ್ರಾಣಿ ಕಡ್ಡಿ, ಹೂವು ಎಲ್ಲ ಎತ್ಕೊಂಡು ಬಾಳೆಹಣ್ಣು ಕೂಡ ಎತ್ಕೊಂಡಿದ್ದೀನಿ.
ಅಡಿಕೆಕಾಯಿ, ಅರಿಶಿನ ಕೊಂಬು, ಸೀಗೆಕಾಯಿ ಎಲ್ಲ ಎತ್ಕೊಂಡು ಮತ್ತು ಅದೆಲ್ಲ ತಗೊಂಡಿರ್ತೀರ ಅದನ್ನೆಲ್ಲ ಎತ್ಕೊಂಡು ಮತ್ತು ನಾನು ಅಷ್ಟೇ ಮರದಲ್ಲಿ ಇಟ್ಕೊಂಡು ನೋಮೋದಕ್ಕೆ ಎತ್ಕೊಂಡು ಹೋದೆ. ನಮ್ಮೂರಲ್ಲಿ ಗೌರಮ್ಮನ ಕುಳಿಸ್ತಾರೆ, ನಾನು ಅಲ್ಲೇ ಹೋಗಿ ಬೆಳ್ಕೊಂಬತ್ತೀರಿ. ಯಾಕಂದರೆ ನಾ ಒಬ್ಬೊಬ್ಬರು ಮಾಡ್ತಾರೆ ಎಲೆ ಗಿಡದ ಹತ್ರ ಮತ್ತು ಬಾಳೆ ಗಿಡದ ಹತ್ರ ಮತ್ತು ಅರಿಶಿನ ಗಿಡ ಹತ್ರ ಎಲ್ಲ ಮಾಡ್ಕೊಬರ್ತಾರೆ ಅವ್ರವ್ರು ಇದು. ಬಟ್ ನಮ್ಮೂರಲ್ಲಿ ಗೌರಮ್ಮನ ಕುಳ್ಸಿದ್ರು, ಬಟ್ ನಾನು ಅಲ್ಲೇ ಹೋಗಿ ಮಾಡ್ಕೊಬಂದೆ. ತುಂಬ ಚೆನ್ನಾಗಿ ಬಂತು. ಬಟ್ ಯಾರು ಜನಗಳು ಕೂಡ ಕಡಿಮೆ ಇತ್ತು. ನಾವು ಮಾಡ್ಕೊಂಡು ನಿಧಾನವಾಗಿ ಬಂದೆ. ಹೋದ ವರ್ಷ ನಾನು ಮಾಡೋಕೆ ಹೋದ ಅಲ್ಲಿ ನಿಂತ್ಕೊಳಕ್ಕೆ ಜಾಗ ಇರ್ತಾ ಇದ್ದಿಲ್ಲ, ಅಷ್ಟೊಂದು ಜನ ಇರ್ತಾಯಿದ್ರು. ಅದಕ್ಕೆ ಇವತ್ತು ಸ್ವಲ್ಪ ನಿಧಾನವಾಗಿ ಬಂದೆ, ಲೇಟಾಗಿ ಹೋದೆ. ಬಟ್ ಜನ ಎಲ್ಲ ಕಡಿಮೆ ಇತ್ತು. ತುಂಬ ಚೆನ್ನಾಗಿ ಪೂಜೆ ಕೂಡ ಆಯಿತು. ಪೂಜೆ ಎಲ್ಲ ಮಾಡಿಕೊಂಡು
ಎಲೆ ಗಿಡದ ಹತ್ರ ಮತ್ತು ಬಾಳೆ ಗಿಡ, ಅರಿಶಿನ ಗಿಡದ ಹತ್ರ ಎಲ್ಲ ಅದೆಲ್ಲ ದೇವರು ಕೊಟ್ಟಿರೋ ವರನೇ ಅದು. ಅದರಲ್ಲಿ ದೇವರುಗಳು ವಾಸ ಮಾಡ್ತಾ ಇರ್ತವೆ. ಅಲ್ಲಿ ಕೂಡ ಒಬ್ಬೊಬ್ರು ಮಾಡು ಮಾಡ್ತಾರೆ. ಮನೆ ಹತ್ರ ಬಾಳೆ ಗಿಡನೂ ಇರಲಿಲ್ಲ, ಎಲೆ ಗಿಡನೂ ಇರಲಿಲ್ಲ. ಅದಕ್ಕೆ ನಾನು ಹೋಗಿ ಗೌರಮ್ಮನ ಕುಳ್ಸಿದ್ರಲ್ಲ ಅಲ್ಲೇ ಹೋಗಿ ಚೆನ್ನಾಗಿ ಪೂಜೆ ಮಾಡಿಕೊಂಡು ಬೆಳ್ಕೊಂಡು ಕೂಡ ಬಂದೆ. ಚೆನ್ನಾಗಿ ಪೂಜೆ ಎಲ್ಲ ಆಯಿತು, ತುಂಬ ಖುಷಿ ಆಯಿತು, ತುಂಬಾ ಎಂಜಾಯ್ ಮಾಡ್ತಾ ಇದ್ದೀವಿ. ಇವತ್ತು ದೀಪಾವಳಿ ಹಬ್ಬದ ದಿನ ಪಟಾಕಿ ಹಚ್ಚೋದೇ ದೊಡ್ಡ ವಿಷಯ ಅಂತಲೇ ಹೇಳ್ಬೋದು. ಇವಾಗ ಮನೆಯಲ್ಲಿ ಊಟ ಮಾಡಿ ತಿನ್ನೋದು ಅದು ಬೇರೆ, ಪಟಾಕಿ ಹಚ್ಚೋದೋಗಿ ಎಂಜಾಯ್ ಅನ್ನೋದು ಇರೋದು.
ನಾನು ಯಾವ್ಯಾವ ಥರ ಮಾಡ್ತೀನೋ ಅದು ನಿಮ್ಮ ವಿಡಿಯೋ ಜೊತೆ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ನೀವು ನೋಡಿ ನಿಮ್ಮ ಮನೆಯಲ್ಲಿ ಯಾವ ಥರ ಮಾಡ್ತೀರೋ ನೀವು ಕಮೆಂಟ್ ಮೂಲಕ ತಿಳಿಸಿ. ಬೆಳ್ಕೊಂಡಿದ್ದೆಲ್ಲ ಆಯಿತು. ಹಾಗೆ ಅರಿಶಿನ ಕುಂಕುಮ ಎಲ್ಲ ಅಲ್ಲೇ ಇಟ್ಕೊಂಡು ತುಂಬ ಚೆನ್ನಾಗಿ ಇತ್ತು. ಬಟ್ ಇದು ಫಸ್ಟ್ನೇ ಸಾರಿ ನಾನು ಮಾಡಿರೋದ್ರಿಂದ ನಂಗೆ ಸ್ವಲ್ಪ ಖುಷಿನೇ ಅಂತಲೇ ಹೇಳ್ತೀನಿ. ಬಟ್ ನಾವೆಲ್ಲ ನೋಮ್ಕೊಂಡು ದೇವ್ರ ಹತ್ರ ಎಲ್ಲ ಬಂದು ಮತ್ತು ಮನೆಗೆ ಎಲ್ರಿಗೂ ಅಷ್ಟೇ ನೋಮುಲು ಕೊಟ್ಟರು. ನಮ್ಮ ಹಸ್ಬೆಂಡ್ಗೆ, ನಮ್ಮ ಅತ್ತೆ, ನಮ್ಮ ಮಾವಗೆ, ನನ್ನ ಮಗುಗೆ, ಮೊದಲು ನನ್ನ ಮಗುಗೆ ಕೊಟ್ಟೆ, ಆಮೇಲೆ ನಮ್ಮ ಅತ್ತೆ, ನಮ್ಮ ಮಾವಗೆ, ನಮ್ಮ ಹಸ್ಬೆಂಡ್ಗೆಲ್ಲ ಕೊಟ್ಟು ನೋಮ್ಲೆಲ್ಲ ಅವ್ರು ತಗೊಂಡು ಒಂದು ಸ್ವೀಟಾಗಿ ನಾನು ಅಷ್ಟೇ ಬೆಳಗಿಂದ ಏನೂ ತಿಂದಿದ್ದಿಲ್ಲ. ಅದಕ್ಕೆ ನೋಮ್ಕೊಂಬಂದಮೇಲೆ ಸೊಂಡಿ ಇತ್ತಲ್ಲ, ಅದನ್ನು ಸ್ವಲ್ಪ ತಿನ್ಕೊಂಡೆ. ಕಜ್ಜಾಯ ಫಸ್ಟ್ ಸರಿ ತಿಂದಿದ್ದೀನಿ, ತುಂಬ ಚೆನ್ನಾಗಿತ್ತು. ಈವ್ನಿಂಗ್ ಆಯಿತು, ಸ್ವಲ್ಪ ಮನೆಯೆಲ್ಲ ಎಲ್ಲ ಮನೆಯಲ್ಲೆಲ್ಲ Deepa ಹಚ್ಚಿ ಮತ್ತು ಪಟಾಕಿಗಳು ಹಚ್ಚೋಣ ಅಂತ ನಾನು ನನ್ನ ಮಗಳು ತುಂಬ ಖುಷಿ ಆಯಿತು, ತುಂಬ ತುಂಬಾ ಖುಷಿ ಆಯಿತು. ಮಗಳು ಎಷ್ಟು ಕ್ಯೂರಿಯಾಸಿಟಿಯಿಂದ ಅಣ್ಸೋದಕ್ಕೆ ಹೋಗ್ತಾಯಿದ್ಲು ಗೊತ್ತಾ, ಅಷ್ಟೊಂದು ಇಂಟ್ರೆಸ್ಟ್ ಬಂದುಬಿಟ್ಟಿತ್ತು ನನ್ನ ಮಗಳಿಗೆ ಮಾತ್ರ. ಏನು ಅಣ್ಸು ಒಂದು ಹಿಂದ್ಗಡೆ ಒಂದೊಂದು ಅಣಿಸ್ಬೇಕಂತಾಳೆ, ಅವಳು ಖುಷಿ ನೋಡಬೇಕಾಯಿತು ಹೆಂಗಿತ್ತು ಅವಳು ಖುಷಿ ಮಾತ್ರ ನೋಡೋದಕ್ಕೆ ನನ್ನ ಕೈಲಾಗಿಲ್ಲ. ಅದು ಪಟಾಕಿಗಳ ಕಡೆ ಖುಷಿನೇ ಖುಷಿ. ಬಟ್ ನಾವು ಅಷ್ಟೇ ಪಟಾಕಿ ಎಲ್ಲ ಹಂಚಿ ಮತ್ತು ತುಂಬ ಎಂಜಾಯ್ ಮಾಡಿದ್ರಿ, ತುಂಬಾ ಖುಷಿ ಆಯಿತು. ಇವತ್ತು ಇಷ್ಟೇ ಲಾಗ್ ಅಂತಲೇ ಹೇಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ತುಂಬ ಇಷ್ಟ ಆದರೆ ಸಬ್ಸ್ಕ್ರೈಬ್ ಕೂಡ ಆಗಿ. ಏನಾದರೂ ಇದರಲ್ಲಿ ಮಿಸ್ಟೇಕ್ಸ್ ಆಗಿದ್ದರೆ ನನ್ನ ಕ್ಷಮಿಸಿ. ಹ್ಯಾಪಿ ದೀಪಾವಳಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಸದಾ ಖುಷಿ ಖುಷಿಯಿಂದ ಕುಟುಂಬ ಸಮೇತ ಆಚರಣೆ ಮಾಡಿ, ತುಂಬ ಒಳ್ಳೆ. ಹಾಯ್ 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 ಉಮ್ಮ ಉಮ್ಮ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ತುಂಬ ಇಷ್ಟ ಆದರೆ ಸಬ್ಸ್ಕ್ರೈಬ್ ಕೂಡ ಆಗಿ. Thank you. Bye bye. Bye bye.